ನಮಸ್ಕಾರ ಎಲ್ಲರಿಗೂ. I S T A ಇಷ್ಟ ಈ ಸಕಾರಕ್ಕೆ ಟಾವತ್ತು ಇಷ್ಟ ಅಂತಕ್ಕಂಥ ಪೇಜನ್ನು, ಅಂದರೆ ಪುಟವನ್ನು ಹೀಗೆ ಹೇಳ್ಬೋದಾ ಕನ್ನಡದಲ್ಲಿ? ಆ ಇಷ್ಟ ಅಂತಕ್ಕಂಥ ಯೂಟ್ಯೂಬ್ ಇದೆಲ್ಲವನ್ನು ಟ್ರಾನ್ಸ್ಲೇಷನ್ ಕೇಳಬೇಡ್ರಪ್ಪ, ಆಗೋದಿಲ್ಲ. ಕೆಲವು ಪದಗಳು ಹೀಗೆ ಬಳಸಬೇಕಾಗತ್ತೆ. ಯೂಟ್ಯೂಬ್ ಅನ್ನೋದಕ್ಕೆ ನಾನು ಮತ್ತೆ ಅದನ್ನು ಸರ್ಚ್ ಮಾಡಿ ಆ ಪದಬಂಧವನ್ನು ತೆಗೆದು ರತ್ನಕೋಶವನ್ನು ತೆಗೆದು ಅದಕ್ಕೆ ಪದದ ಅರ್ಥವನ್ನು ಹುಡುಕಿ ಹೇಳೋದೆಲ್ಲ ಕಷ್ಟ ಆಗುತ್ತೆ. ಸೊ ಯೂಟ್ಯೂಬ್ನಲ್ಲಿ ನನ್ನ ಒಂದು ಪೇಜನ್ನು, ಅಂದರೆ ಪುಟವನ್ನು ಯಾರು ಫಾಲೋ ಮಾಡ್ತಾಯಿದ್ದೀರಾ ಅವರೆಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳಿ ಪ್ರಾರಂಭ ಮಾಡ್ತಾಯಿದ್ದೇನೆ. ಇವತ್ತು ವಿಶೇಷವಾಗಿ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ ವೇದ. ನಿಮಗೆಲ್ಲರಿಗೂ ಗೊತ್ತಿದೆ, ಯೂಶ್ವಲ್ ಆಗಿ ವೇದ ಅಂದ ತಕ್ಷಣ ನಾವು ನಾಲ್ಕು ವೇದಗಳನ್ನು ತಲೆಯಲ್ಲಿ ಇಟ್ಕೊಂಡು ಮಾತನಾಡ್ತೇವೆ. ಏನದು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಸೊ ಈ ನಾಲ್ಕು ವೇದವನ್ನು ವೇದಗಳು ಕೂಡ ನಮಗೆ ಹೇಳಿರ್ತಕ್ಕಂಥ ಹಲವಾರು ವಿಚಾರಗಳೇನಂತಂದರೆ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ತಕ್ಕಂಥ ಹಲವಾರು ವಿಚಾರಗಳನ್ನು ಅದರೊಳಗಡೆ ಇಟ್ಟಿದ್ದಾರೆ. ವೇದದಲ್ಲಿ ಬರ್ತಕ್ಕಂಥ ವೇದದ ಸಾರಾಂಶ ಇಷ್ಟೇ, ನೀನು ಅದರಲ್ಲಿ ಇರ್ತಕ್ಕಂತಹ ಸಾರ ಅಂದರೆ ಆ ಕಂಟೆಂಟನ್ನು ನಿನ್ನ ಜೀವನಕ್ಕೆ ಅಳವಡಿಸಿಕೋ, ಅದರಲ್ಲಿ ನೀನು ಯಾವ ವಿಚಾರವನ್ನು ತೆಗೆದುಕೊಂಡು ಅದರ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿಕೊಂಡು ಹೋಗ್ತೀಯಾ ಅಂತಕ್ಕಂಥದ್ದು. ಈ ನಾಲ್ಕು ವೇದಗಳು ಕೂಡ ಸಬ್ಜೆಕ್ಟ್ಸ್. ಅಂದರೆ ಈಗ ನಾವು ಈಗ B com, B A, B S C ಹೀಗೆಲ್ಲ ಹೇಳ್ತೀವಲ್ವ, ಹಾಗೆ ಈ ನಾಲ್ಕು ಕೂಡ ಈ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತಕ್ಕಂಥದ್ದು ಕೂಡ ಆ ರೀತಿಯಾಗಿ ಬರ್ತಕ್ಕಂಥ ಒಂದು ಡಿಗ್ರಿ ಲೆವೆಲ್ ಇದ್ದಂಗೆ. ಆ ಸ ಅದನ್ನು ಒಂದೊಂದು ಸಬ್ಜೆಕ್ಟಾಗಿ ತಗೊಂಡ್ಕೊಂಡು ಅದರಲ್ಲಿರ್ತಕ್ಕಂಥ ಕಂಟೆಂಟ್ಗಳನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದೇ ಆ ವೇದದಲ್ಲಿರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ವಿಷಯ. ಸೊ ಈಗ ಈಗ ನಾವು ಈ ಸಂಧ್ಯಾ ವಂದನೆಯನ್ನು ಮಾಡಬೇಕಾದ್ರೆ ಮತ್ತು ಈ ಕೆಲವರಿಗೆ ಗೋತ್ರವನ್ನು ಹೇಳಿ ನಮಸ್ಕಾರವನ್ನು ಅಭಿವಾದನೆಯನ್ನು ಮಾಡಬೇಕಾದ್ರೆ ನಿಮ್ಮ ನಮ್ಮ ಗೋತ್ರದ ಒಂದು ವಿಚಾರವನ್ನು ಹೇಳ್ಕೊಳ್ತೇವೆ, ನಾವು ಯಾವ ಗೋತ್ರದವರು ಅಂತ ಹೇಳಿ. ಇದು ಗೋತ್ರವನ್ನು ಹೇಳೋದಕ್ಕೆ ಜೊತೆಗೆ ವೇದದ ಉಲ್ಲೇಖ ಕೂಡ ಅದರಲ್ಲಿ ಬರ್ತದೆ, ಯಾವ ವೇದದವರು ಅಂತ ಹೇಳ್ತಕ್ಕಂಥ. ಯೂಶ್ವಲಿ ನಾನು ಬಂದು ಋಗ್ವೇದದವನು. ಹಾಗೆ ಋಗ್ವೇದದ ಆದಮೇಲೆ ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತಕ್ಕಂಥ ನಾಲ್ಕು ವೇದಗಳನ್ನು ಬೇರೆ ಬೇರೆ ಮಾಡಿ ಬುಕ್ಸ್ ಥರ ಮಾಡಿಟ್ರು. ಅಂದರೆ ನೀವು ಯಾವ್ದು ತೆಗೆದುಕೊಂಡು ಯಾವುದರಲ್ಲಿ ಹೋಗ್ತೀರಾ ಅಂತಕ್ಕಂಥದ್ದು. ಈಗ ಹೀಗೇನಾಗುತ್ತೆ ಅಂತಂದರೆ ನಮ್ಮ ಹಿರಿಯರು ಯಾವುದನ್ನು ಸಬ್ಜೆಕ್ಟನ್ನು ತೆಗೆದುಕೊಂಡು ಓದ್ಕೊಂಡು ಅದರಲ್ಲಿ ಮುಂದುವರೆದ ಭಾಗವಾಗಿ ಹೋಗಿರ್ತಾರೋ ಅದನ್ನು ನಮಗೆ ಅದ್ರ ಜೊತೆಗೆ ಸೇರಿಸ್ಕೊಂಡು ಹೋಗ್ತಾರೆ. ನೀವು ಯಾವ ವೇದ ರೀ? ಋಗ್ವೇದದವರು. ಅಂದರೆ ಋಗ್ವೇದಿಗಳು ಅಂತಂದರೆ ಆ ವೇದದ ಕಂಟೆಂಟ್, ಅದರಲ್ಲಿರ್ತಕ್ಕಂಥ ವಿಚಾರವನ್ನು ಅರ್ಥ ಮಾಡಿಕೊಂಡು, ಹಾಗೆ ಅಂತ ಬೇರೆದೇನು ಕಲ್ತ್ಕೋಬಾರ್ದು ಅಂತಲ್ಲ, ಬಟ್ ಇದರ ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕಾಗ್ತದೆ ಅಂತಕ್ಕಂಥದ್ದು. ಈಗ ನಾನು ಬಿ ಕಾಮ್ ಮಾಡಿದ್ದೀನಿ ಅಂತಂದರೆ ಬಿ ಎ ಬುಕ್ ಓದಬಾರ್ದು ಅಂತಲ್ಲ. ಸೊ ಅಲ್ಲಿರ್ತಕ್ಕಂಥ ವಿಚಾರನ ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಅಳವಡಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅದಕ್ಕೇನು ಮಾಡಿದ್ರು, ಎಲ್ಲಿ ಒಂದು ಸ ಆ ಋಗ್ವೇದದ ವಿಚಾರಗಳನ್ನು, ಆ ಋಗ್ವೇದವನ್ನು ತಿಳಿದಿರ್ತಕ್ಕಂಥ ಅಧ್ಯಯನಕಾರರು ಇರ್ತಾರೆ, ಅವರ ಗುರುಗಳು ಇರ್ತಾರೆ, ಅವರು ಅದನ್ನು ತಿಳಿದುಕೊಂಡಿರ್ತಕ್ಕಂಥ ಅಶಿ ಶಿಷ್ಯ ವೃಂದಗಳು ಯಾರು ಇರ್ತಾರೆ ಅವರ ಅವರೆಲ್ಲ ಋಗ್ವೇದದ ಅಡಿಯಲ್ಲಿ ಬರ್ತಾ ಇರ್ತಾರೆ. ಅದು it's like A tree, ಅದರಲ್ಲಿ ಬ್ರಾಂಚಸ್ಗಳು. ಆ ಹುಡುಗರುಗಳು ಅಧ್ಯಯನ ಮಾಡಿರ್ತಕ್ಕಂಥವ್ರು ಆ ಒಂದು ಮರದ ಭಾಗಗಳಾಗಿ, ಕಾಂಡಗಳಾಗಿ, ಬೇರುಗಳು ಬೇರುಗಳು ಅಂದರೆ ಹಿರಿಯರು ಅದನ್ನು ಅದು ತಿಂದು ಜೀರ್ಣಿಸ್ಕೊಂಡಿರ್ತಕ್ಕಂಥವ್ರು ಅಂತಂದ್ರೂ ತಪ್ಪೇನಿಲ್ಲ, ಅಷ್ಟು ಅದರ ಕರಗತವನ್ನು ಮಾಡ್ಕೊಂಡಿರ್ತಕ್ಕಂಥವ್ರು. ಸೊ ಅವ್ರೇನು ಮಾಡ್ತಾರೆ, ಆ ಶಿಷ್ಯಂದ್ರನ್ನು ಹುಟ್ಟಾಕೊಂಡು ಹೋಗ್ತಾ ಇರ್ತಾರೆ. ಋಗ್ವೇದಿಗಳು, ಯಜುರ್ವೇದಿಗಳು, ನಾ ಹೇಳಿದಾಗ ಆ ನಾಲ್ಕು ವೇದಗಳು. ಸೊ ಈಗ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತಂದ್ರೆ, ಅಂತಹ ವೇದದ ಪುಸ್ತಕಗಳಲ್ಲಿ ಇರ್ತಕ್ಕಂಥ ಹಲವಾರು ಶ್ಲೋಕಗಳಲ್ಲಿ ಬಹಳ ವೆರಿ ವೆರಿ ಇಂಪಾರ್ಟೆಂಟ್ ಒಂದು ಶ್ಲೋಕ ಇದೆ. ಏನಂತಂದರೆ, ಆಗಮಾರ್ಥಾಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರ್ವೇ ಘಂಟಾನಾದಂ ಕೃತ್ವ ದೇವತಾ ಆಹ್ವಾನ ಲಾಂಛನಂ. ನೋಡಿ, ಇಂದಿನ ಕಾಲದಲ್ಲಿ ಯಾವುದೇ ಕಾರ್ಯಕ್ರಮವನ್ನು, ಯಾವುದೇ ವಿಚಾರವನ್ನು ಮುಂದೆ ಇಟ್ಕೊಳ್ಬೇಕಾದ್ರೆ ಮೊದಲು ಗಂಟೆಯನ್ನು ಬಾರಿಸ್ತಕ್ಕಂಥದ್ದು. ಇಲ್ಲಿ ಅದನ್ನೇ ಹೇಳ್ತಾರೆ, ಗಂ ಇತಿ ಘಂಟಾನಾದಂ ಕೃತ್ವ. ಯಾತಕ್ಕೆ ಗಂಟೆಯನ್ನು ಬಾರಿಸಬೇಕು, ಯಾತಕ್ಕೋಸ್ಕರ ಆ ಗಂಟೆಯ ಮಹತ್ವವಾದರೂ ಏನು ಅನ್ನೋದಕ್ಕೆ ಇಲ್ಲಿ ಈ ಉಲ್ಲೇಖವನ್ನು ನಾವು ಹೇಳ್ಕೊಂಡು ಹೋಗ್ತೇವೆ. ಏನಂತ ಹೇಳಿದೆ ನಾನು, ಆಗಮಾರ್ಥ ಅಂತೂ ದೇವಾನಾಂ, ಗಂಟೆ ಬಾರಿಸ್ತಿರ್ಬೇಕು. ಆ ಗಂಟೆ ಬಾರಿಸಿದ ತಕ್ಷಣ ಏನಪ್ಪ ಅಂತಂದರೆ, ಆ ಸ್ಥಳದ ಸಂಪೂರ್ಣ ಎನ್ವಿರಾನ್ಮೆಂಟ್ ಏನಿದೆ, ಆ ಆ ಸ್ಥಳದ ಒಂದು ಜಾಗ ಯಾ ಹೇಗಿರುತ್ತೆ ಅಂತಂದರೆ ಅದು ಹೇಗಾದರೂ ಇರ್ಬೋದು. ಗಂಟೆ ಬಾರಿಸಿದ ತಕ್ಷಣ ಆಗಮಾರ್ಥ ಅಂತೂ ದೇವಾನಾಂ, ಆ ಶಬ್ದ ತರಂಗಗಳಿಗೆ ಅಲ್ಲಿರ್ತಕ್ಕಂಥ ಇರ್ತಕ್ಕಂಥ ಅಷ್ಟೂ ನೆಗೆಟಿವ್ ವೈಬ್ಸ್, ನಕಾರಾತ್ಮಕ ಶಕ್ತಿ ಓಡಿ ಹೊಟ್ಟೋಗ್ಬೇಕು ಅಲ್ಲಿಂದ. ಆಗಮಾರ್ಥ ಅಂತೂ ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ, ಆ ಶಬ್ದ ಬಂದ ತಕ್ಷಣ ಆ ಶಬ್ದದ ತರಂಗಗಳಿಗೆ ಆ ರಾಕ್ಷಸತ್ವ ಅಂತಕ್ಕಂಥದ್ದು ಏನಿರುತ್ತೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ನಕಾರಾತ್ಮಕ ಆಲೋಚನೆಗಳೇನಿದೆ ಅಂತಹ ಆಲೋಚನೆಗಳೆಲ್ಲ ಒದ್ದು ಓಡಿ ಹೊರಟೋಗ್ಬೇಕಂತ ನಮ್ಮ ನಾವಿರ್ತಕ್ಕಂಥ ಸ್ಥಳದಿಂದ ಅಂತ ಹೇಳ್ತಾರೆ. ಆಗಮಾರ್ಥ ಅಂತೂ ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ, ಆ ಶಬ್ದ ಕೇಳಿದ ತಕ್ಷಣ ನಮ್ಮ ಗಮನಕ್ಕೆ ಬಂದ್ಬಿಡ್ಬೇಕು. ಆ ರಾಕ್ಷಸ ತತ್ವ ಅಂತಕ್ಕಂಥದ್ದೇನಿದೆ, ಅಸುರ ತತ್ವ ಅಂತಕ್ಕಂಥದ್ದೇನಿದೆ, ಅಂತಹ ತತ್ವ ನಮ್ಮ ಮನಸ್ಸಿನಲ್ಲಿ ಗಮನಿಸ್ಬಿಡ್ಬೇಕು. ಓ, ಏನೋ ಶಬ್ದ ಆಯ್ತಲ್ಲ, ಏನಾ ಶಬ್ದ, ಘಂಟಾನಾದ ಎಲ್ಲಿಂದ ಬಂತು, ಯಾಕೆ ಬಂತು, ಭಗವಂತ ಬರ್ತಾ ಇದ್ದಾನೆ. ಆಗಮಾರ್ಥ ಅಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರ್ವೇ ಘಂಟಾನಾದಂ ಕೃತ್ವಾ ದೇವತಾಹ್ವಾನ ಲಾಂಛನಂ. ಏನಂಗಂದ್ರೆ ಆ ಭಗವಂತ ಬರ್ತಾ ಇದ್ದಾನೆ, ನಾನು ಘಂಟೆಯನ್ನ ಬಾರಿಸಿದ್ದೇನೆ, ಇಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕ ಶಕ್ತಿ ಹೊರಗಡೆ ಹೊಟ್ಟೋಗ್ಬೇಕು. ಇರು ಕೂಡ್ದು ಭಗವಂತ ಅಂತಕ್ಕಂಥದ್ದೇನು ಸುಮ್ಮನೆ ಬರ್ತಾನೆಯೇ? ಭಗವಂತ ಸುಮ್ಮನೆ ಬರೋದಿಲ್ಲ. ಭಗವಂತ ಎಲ್ಲಂದ್ರೆ ಅಲ್ಲಿ ಕರೆದ ತಕ್ಷಣ ಬಂದು ಕುತ್ಕೊಳ್ತಾನೆಯೇ? ಕುತ್ಕೊಳ್ಳೋದೇ ಇಲ್ಲ. ಮತ್ತೆ ಹಾಗಿದ್ರೆ ಎಲ್ಲಿ ಬರ್ತಾನೆ? ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತಂದರೆ, ಮೊದಲ ಪ್ರಥಮವಾಗಿ ಗಣಪತಿಯ ಪೂಜೆಯನ್ನು ಮಾಡ್ತೇವೆ. ನೋಡಿ, ಅದಕ್ಕೆ ವಿಘ್ನ ವಿನಾಯಕ, ಅವನು ಬಿಡಲ್ಲ, ಭಗವಂತ ಬರೋದಕ್ಕೆ ಬಿಡೋದಿಲ್ಲ. ಗಣೇಶನ ಪೂಜೆ ಮೊದಲು, ಪ್ರಥಮೇ ಗಣಪತಿ ಪೂಜಾ. ಅಲ್ಲಿ ಗಣಪತಿಯನ್ನ ವಿಘ್ನ ವಿನಾಯಕನಾಗಿ ಪೂಜೆ ಮಾಡ್ತಕ್ಕಂಥದ್ದು. ಪ್ರತಿ ಹೆಸರಿಗೂ ಕೂಡ ನೋಡಿ, ಒಂದೊಂದು ಹೆಸರಿನಲ್ಲಿ ಭಗವಂತನ ಆರಾಧನೆ ಶ್ರೇಷ್ಠತೆ ಪಡೆಯುತ್ತೆ. ವಿಘ್ನ ವಿನಾಯಕ, ವಿಘ್ನಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ವಿಘ್ನ ವಿನಾಯಕನನ್ನು ಕರಿಬೇಕು. ಏನು ವಿಘ್ನವನ್ನು ಮಾಡ್ತಕ್ಕಂಥದ್ದು ಅಂದರೆ ಇಲ್ಲಿ ಬರ್ತದೆ ಆ ರಾವಣಾಸುರನ ಕತೆ ಬರ್ತದೆ. ಏನು ರಾವಣಾಸುರನ ಕಥೆಯಲ್ಲಿ ಏನಾಗುತ್ತೆ, ಅಂತಹ ಭಗವಂತ ಆ ಶಿ ಶಿವನ ಆತ್ಮಲಿಂಗವನ್ನು ನನಗೆ ಬೇಕು ಅಂತ ಹೇಳಿ ತಪೋಶಕ್ತಿಯಿಂದ ಪಡ್ಕೊಂಡು, ಅಂದರೆ ಅಂಥ ದೇವರೇ ಹೇಳ್ತಾನೆ, ನಿನ್ನ ಕೈಯಲ್ಲಿ ಆಗಲ್ವೋ ಅಯೋಗ್ಯ, ನೀನು ನನ್ನನ್ನು ಭಗವಂತನ ಆತ್ಮಲಿಂಗವನ್ನು ತೆಗೆದುಕೊಂಡು ಹೋಗುವಂಥದ್ದು ಏನೋ ಇದರಲ್ಲಿ ನಿನಗೆ ಅಂಥದ್ದೇನಿದೆ ನಿನಗೆ ಹೇಳು, ನನ್ನ ಆತ್ಮಲಿಂಗವನ್ನು ಇಟ್ಕೊಂಡು ಏನು ಮಾಡ್ತೀಯ ಅಂತಂದರೆ, ಆ ರಾವಣನಿಗೆ ಮದ ಅತಿರೇಕಕ್ಕೆ ಹೋಗಿದ್ದಂತಹ ಸಂದರ್ಭದಲ್ಲಿ ರಾವಣಾಸುರನ ಅತಿ ಮನಸ್ಥಿತಿ ಆ ಹತೋಟಿ ಮೀರಿ ಹೋಗಿರ್ತದೆ. ನನಗೆ ಆವಾಗ ಏನು ಕೇಳಬೇಕು ಗೊತ್ತಿಲ್ಲ ಭಗವಂತನ ಹತ್ರ. ಅದಕ್ಕೆ ಹೇಳ್ತಕ್ಕಂಥದ್ದು, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಭಗವಂತನನ್ನು ಸುಮ್ಮನೆ ಪೂಜೆ ಮಾಡ್ತಕ್ಕಂಥದ್ದಲ್ಲ, ಸಂಕಲ್ಪ ಮನೋಬಲ ಇರಬೇಕು, ಸಂಕಲ್ಪ ಇರಬೇಕು. ನಾನೇನೋ ಕೇಳ್ತೀನಿ, ನಾನೇನೋ ಮಾಡ್ತೀನಿ, ನಂಗೆ ಇನ್ನೇನೋ ಬೇಕು, ನಾನು ಕೇಳೋದಕ್ಕೂ ನಾನು ಮಾಡೋದಕ್ಕೂ ಸಂಬಂಧ ಇಲ್ಲ ಅಂತಂದರೆ ಏನದ್ರ ಅರ್ಥ ಏನಾಗಿದ್ದರೆ ಅಂದರೆ, ಮಾಡ್ತಕ್ಕಂತಹ ಕೆಲಸದಲ್ಲಿ ಆ ಸಂಕಲ್ಪ, ನನಗೆ ನಿಜವಾಗಲೂ ಭಗವಂತನನ್ನು ನಾನು ಏನು ಕೇಳಬೇಕು, ಏನು ಪಡ್ಕೋಬೇಕು ಅಂತ, ನಾನು ಭಗವಂತನನ್ನು ಏನು ಕೇಳಬೇಕು, ಏನು ಪಡ್ಕೋಬೇಕು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಹಾಗೆ ನಾವು ಏನು ಮಾಡ್ತೀವಿ ಅಂತಂದರೆ, ಆ ಒಂದು ಸಂಕಲ್ಪ ಬಲ ಬಲದಿಂದ ಆ ರಾವಣಾಸುರ ಅದನ್ನು ಆತ್ಮಲಿಂಗವನ್ನು ತೆಗೆದುಕೊಂಡಾಗ ಆವಾಗ ಏನಾಗುತ್ತೆ ಅಂತಂದರೆ ಗಣಪತಿ ಬರ್ತಾನೆ. ಎಲ್ಲ ದೇವಾನುದೇವತೆಗಳು ಕೂಡ, ಶಿವ ಏನು ಕೆಲಸ ಮಾಡಿದ್ಯಪ್ಪ ನೀನು, ಆತ್ಮಲಿಂಗವನ್ನು ಹೋಗಿ ಹೋಗಿ ಅಸುರ ನಾಯಕನಿಗೆ ಕೊಟ್ಬಿಡಿಯಲ್ಲ ನೀನು, ಇದು ಸರಿನಾ? ಅವನು ಅದನ್ನ ಇಟ್ಕೊಂಡು ಏನಾದರೂ ಮಾಡಬಾರದನ್ನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದಾಗ ಆಗ ಹೇಳ್ದಾನೆ ಭಗವಂತ, ನಾನೇನಪ್ಪ ಮಾಡಲಿ, ಶಿವ ಸ್ವಲ್ಪ ಆತುರ ಜಾಸ್ತಿ, ನೀವು ನೀವೆಲ್ಲ ಕತೆಗಳಲ್ಲಿ ಕೇಳಿರ್ತಕ್ಕಂಥದ್ದೇ, ಬೇಗ ಒಲ್ದು ಬಿಡ್ತಾನೆ, ಅದರಿಂದ ಆಗ್ತಕ್ಕಂಥದ್ದೇನು ಆಮೇಲೆ ಅನ್ನೋ ಒಂದು ಆಲೋಚನೆಯನ್ನು ಮಾಡೋದಿಲ್ಲ. ಅದಾದಮೇಲೆ ದೇವಾನುದೇವತೆಗಳಿಗೆಲ್ಲ ಅದರಿಂದ ಭಯ ಆದಾಗ ಆಮೇಲೆ ಅಯ್ಯೋ ನನ್ನ ಕಾಪಾಡಿ ಕಾಪಾಡಿ ಅಂತ ಹೇಳ್ತಕ್ಕಂಥದ್ದು. ಇದೆಲ್ಲ ಕೂಡ ಒಂದು ಸಾರಾಂಶದ ನೀತಿನಲ್ಲಿ, ಒಂದು ನೀತಿಯ ಅನ್ವಯದಲ್ಲಿ ಹೇಳಿರ್ತಕ್ಕಂಥ ಕತೆಗಳಿದು. ಸೊ ಅವಾಗ ಏನು ಮಾಡ್ತಾರೆ ಅಂದರೆ, ದೇವಾನುದೇವತೆಗಳು ಯೋಚನೆ ಮಾಡಿದಾಗ ಇದಕ್ಕೆಲ್ಲ ಯೋಗ್ಯವಾಗಿರ್ತಕ್ಕಂಥವನು ಆತ್ಮಲಿಂಗವನ್ನು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ, ಇದು ಯಾರು ಹೋದರೂ ಈ ಕೆಲಸ ಆಗೋದಿಲ್ಲ, ಇದು ಒಬ್ಬನ ಕೈಯಲ್ಲಿ ಮಾತ್ರ ಸದ್ಯ. ಆ ಒಬ್ಬ ಯಾರು ಅಂತಂದರೆ ವಿಘ್ನ ವಿನಾಯಕ, ಆ ಗಣಪತಿ ಮಾತ್ರ ಇದನ್ನು ಹೇಗೋ ಒಂದಾಗಿ ಅವನ ಬುದ್ಧಿಶಕ್ತಿಯಿಂದ ಇದನ್ನು ನಿಭಾಯಿಸ್ತಾನೆ ಅಂತ ಹೇಳಿದಾಗ ಗಣಪತಿಯ ಮೊರೆ ಹೋಗ್ತಾರೆ ಎಲ್ಲರೂ ಕೂಡ. ಅಪ್ಪ ಗಣಪತಿ, ಆವಾಗ ಇನ್ನೂ ಬಾಲಕ ಗಣೇಶ, ನಿನ್ನ ಕೈಯಿಂದ ಸಾಧ್ಯ, ನಾವು ಹೋದರೆ ಆ ರಾವಣಾಸುರನನ್ನು ಎದುರಿಸೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಯಾಕೆಂದರೆ ಆ ಪರಿಪೂರ್ಣ ಶಕ್ತಿ ರಾವಣಾಸುರಂದು, ಭಯಂಕರ ಶಕ್ತಿ ಆತಂದು, ಆತನ ಎದುರು ನಿಂತು ನಾವು ಇದರಿಂದ ನೇರವಾಗಿ ಹೆಣೆಯೋದಕ್ಕೆ ಸಾಧ್ಯ ಇಲ್ಲ ನಾವು ಅಂದ್ಕೊಂಡಿರ್ತಕ್ಕಂಥದ್ದು. ಈ ರೀತಿ ಮಾಡಬೇಕು, ನೀನಾದರೆ ಇನ್ನೂ ಇವು ಬಾಲ್ಯದಲ್ಲಿದೆಯಾ, ಏನೋ ಒಂದು ಮಾಡ್ತೀಯಾ ಅಂತ ಹೇಳಿದಾಗ ಗಣಪತಿ ಧೈರ್ಯವಾಗಿ ಹೋಗಿ ಆ ಆತ್ಮಲಿಂಗವನ್ನು ಅಲ್ಲಿ ಕುರಿಯನ್ನು ಮೇ ಮೇಯಿಸ್ತಾ ಇರ್ತಕ್ಕಂಥದ್ದು, ಹಸುವನ್ನು ಏನೋ ಮೇಯಿಸೋ ಒಂದು ರೀತಿಯಾಗಿ ವೇಷದಲ್ಲಿ ಆ ರಾವಣಾಸುರ ಏನಂತಾರೆ, ನಿತ್ಯ ಸ್ನಾನ ಸಂಧ್ಯಾವಂದನಾದಿಗಳನ್ನು ಮಾಡ್ತಕ್ಕಂಥ ಒಬ್ಬ ಬ್ರಾಹ್ಮಣ. ಅವನು ಅವನ ಆ ಶಕ್ತಿಯನ್ನು ಮತ್ತೆ ಮತ್ತೆ ಪಡ್ಕೊಳ್ಳೋದಕ್ಕೋಸ್ಕರ ಏನೇ ತಪ್ಪಿಸಿದ್ರು ಕೂಡ ಅವನು ಸ್ನಾನ ಸಂಧ್ಯಾವಂದನೆಗಳನ್ನು ಮುಂತಾದವುಗಳನ್ನೆಲ್ಲ ಕೂಡ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವನು. ಆದರೂ ಕೂಡ ಅವತ್ತಿನ ದಿನ ಈ ಸ್ನಾನ ಸಂಧ್ಯಾವಂದನೆಗೋಸ್ಕರ ಸಾಯಂಕಾಲ ಆಗಿರ್ತದೆ, ಸೂರ್ಯ ಮುಳುಗೋ ಹೊತ್ತಲ್ಲಿ ಅರ್ಘ್ಯವನ್ನು ಕೊಡೋದಕ್ಕೋಸ್ಕರ ನದಿ ತೀರದಲ್ಲಿ ಬಂದು ನಿಂತಾಗ ಗಣಪತಿ ಏನು ಮಾಡ್ತಾನೆ ಅಂತಂದರೆ, ಅಲ್ಲೇ ಹಸುವನ್ನು ಮೇಯಿಸ್ತಾ ಇರ್ತಾನೆ. ಆತ್ಮಲಿಂಗವನ್ನು ನೆಲದ ಮೇಲೆ ಇಡಬಾರ್ದು ಅನ್ನೋದು ಒಂದು ಕ ಕ ಏನದು ಖಡಾಖಂಡಿತ ಕಂಡೀಷನಲ್ಲಿ ಭಗವಂತ ಕೊಟ್ಟಿರ್ತಾನೆ. ನೆಲದ ಮೇಲೆ ಇದನ್ನು ಇಡಕೂಡ್ದು, ಇದರ ಶಕ್ತಿ ಹೊಟ್ಟೋಗ್ತದೆ ಅಂತ. ಏನು ಮಾಡ್ತಾನೆ ಅಂತಂದರೆ, ಹಸುವನ್ನು ಮೇಯಿಸ್ತಾ ಇರೋ ರೂಪದಲ್ಲಿ ಅಷ್ಟಕ್ಕೂ ಮೊದಲೇ ಗೊತ್ತು ರಾವಣಾಸುರ ಸಂಧ್ಯಾವಂದನೆಗೆ ಬರಬೇಕು, ರಾವಣಾಸುರ ಸಂಧ್ಯಾವಂದನೆಗೆ ಅಥವಾ ಬಂದು ಸ್ನಾನಕ್ಕೆ ಹೋಗಿ ಅರ್ಘ್ಯವನ್ನು ಕೊಡೋ ಟೈಮಲ್ಲಿ ಅಲ್ಲಿ ಅದನ್ನು ಕೆಳಗಡೆ ಇಡೋ ಹಾಗಿಲ್ಲ. ಇದೆಲ್ಲ ಕೂಡ ಆಲೋಚನೆ ಮಾಡಿರ್ತಕ್ಕಂಥ ಗಣಪತಿ ಅಲ್ಲಿ ಹಸುವನ್ನು ಮೇಯಿಸೋರು ವೇಷಧಾರಿಯಾಗಿ ಅಲ್ಲಿ ಕೂತಿರ್ತಾನೆ. ಆಗ ಈ ರಾವಣ ಬಂದ್ಬಿಟ್ಟು ಏನು ಮಾಡ್ತಾನೆ ಅಂತಂದರೆ, ಈ ಒಂದು ಆತ್ಮಲಿಂಗವನ್ನು ನಿನ್ನ ಕೈಯಲ್ಲಿ ಇಟ್ಕೊಂಡಿರಪ್ಪ, ನಾನು ಈ ಥರ ಸ್ನಾನ ಸಂಧ್ಯಾವಂದನೆ ಮಾಡ್ಬೇಕು ಅಂದರೆ ನನಗೇನು ಸಿಗುತ್ತೆ ಇದನ್ನು ಇಟ್ಕೊಂಡ್ರೆ ಅಂತ ಒಂದು ಸಣ್ಣ ಸಂಭಾಷಣೆ ನಡೆಯುತ್ತೆ ಅವರಿಬ್ಬರ ಮಧ್ಯೆ ಕೂಡ. ಆಮೇಲೆ ನಾನು ನಿನಗೇನೋ ಒಂದು ಕೊಡ್ತೇನೆ, ನಾನು ಈ ರೀತಿ ರಾಜ, ನಾನು ನಿಂಗೇನೋ ಒಂದು ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ಒಂದು ಕಂಡೀಷನ್ ಆಗ್ತಾನೆ ಮತ್ತೆ ಗಣಪತಿ ಕೂಡ. ಏನಪ್ಪ ಅಂತಂದರೆ, ನಾನು ಹಸುಗಳನ್ನು ಅಥವಾ ಕುರಿಗಳನ್ನು ಏನಿದೆ ಅದನ್ನು ನಾನು ಇಲ್ಲಿಂದ ಹೊ ಕರ್ಕೊಂಡು ಹೋಗೋ ಸಮಯ ಮುಗಿದು ಮುಗಿದೋಗುತ್ತೆ, ನಾನು ನಿನ್ನಗೆ ಮೂರು ಸಲ ಕರಿತೇನೆ, ರಾವಣ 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 ಅಂತ ಮೂರು ಸಲ ಕರಿತೇನೆ. ನನ್ನ ಸಮಯ ಆದ ತಕ್ಷಣ ನಾನು ಕೂಗೋದಕ್ಕೆ ಪ್ರಾರಂಭ ಮಾಡ್ತೇನೆ. ಸೂರ್ಯ ಮುಳುಗೋ ಹೊತ್ತಿಗೆ ನಾನು ಕರ್ಕೊಂಡು ಹೋಗಬೇಕು, ಗೋಧೂಳಿ ಸಮಯ ಅಂತ ಹೇಳ್ತಾರೆ. ನಾನು ಅಷ್ಟೊತ್ತಿಗೆ ನಾನು ಹೊರಡಬೇಕು ಇಲ್ಲಿಂದ, ಇಲ್ಲಾಂದರೆ ನನಗೆ ನಮ್ಮ ಮನೆಯಲ್ಲಿ ಬೈತಾರೆ. ಅದರಿಂದ ನಾನು ಕರೆದಾಗ ನೀನು ಬರಬೇಕು ಅಂದರೆ, ಇಲ್ಲ ಇಲ್ಲ ಇರು, ನೀನು ಕೂಗೋ ಹೊತ್ತಿಗೆ ನಾನು ಬರ್ತೇನೆ ಅಂತ ಅಷ್ಟು ದೂರದಲ್ಲಿರ್ತಕ್ಕಂತಹ ಸಮುದ್ರದ ಒಳಗಡೆ ಹೋಗಿ ಅರ್ಘ್ಯವನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಬೇಕು. ವಿಪರ್ಯಾಸುವ ಏನೋ ಆದ ಸಮಯ ಈ ಸಮಯ ಎರಡೂ ಒಂದೇ ಆಗುತ್ತೆ, ಸೂರ್ಯ ಅಸ್ತಂಗತ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದೆಲ್ಲ ಕೂಡ ಗಣಪತಿಗೆ ಮೊದಲೇ ಪ್ಲಾನು. ಮತ್ತು ಈ ರಾವಣ ಕೂಡ ಬಂದ್ಬಿಡೋಣ ಅಂದ್ಕೊಂಡು ಹೋಗ್ತಾನೆ, ಆದರೆ ಅದು ದೂರ ಇರುತ್ತೆ ಅವನು ಹೋಗಿರ್ತಕ್ಕಂಥ ಸ್ಥಳ, ನೀರಿಗೋಸ್ಕರ ಅಷ್ಟು ದೂರ ಹೋಗೋದು. ಮೊದಲನೇ ಅರ್ಘ್ಯ ಕೊಡೋದಕ್ಕೆ ಇನ್ನೂ ಪ್ರಾರಂಭ ಮಾಡಿಲ್ಲ, ಆಗಲೇ ರಾವಣ ನಾನು ಹೊರಡಬೇಕು ಅಂತಾನೆ ಗಣಪತಿ. ಅವನು ಇನ್ನೂ ಅರ್ಘ್ಯಕ್ಕೆ ಇನ್ನೂ ತೆಗೆದುಕೊಂಡಿಲ್ಲ ನೀರು ಕೊಡೋದಕ್ಕೆ, ಅಷ್ಟರಲ್ಲೇ ಆಗಲೇ ಇರು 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 ಬಂದ್ಬಿಟ್ಟೆ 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 ಅರ್ಘ್ಯವನ್ನು ಕೊಡ್ತಾ ಇರ್ತಾನೆ. ಎರಡನೇ ಸಲ ಕೊಡೋಕೆ ಹೋಗ್ಬಿಡ್ತಾನೆ, ರಾವಣ ನಾನು ಹೊರಡ್ತಾ ಇದ್ದೇನೆ. ಈಗ ರಾವಣಾಸುರನಿಗೆ ಪ್ರಾರಂಭ ಆಗೋಗಿದೆ, ಸಂಧ್ಯಾ ವಂದನೆ ಸಂಪೂರ್ಣ ಮುಗಿಸ್ಬೇಕು, ಅರ್ಘ್ಯವನ್ನು ಸಂಪೂರ್ಣ ಕೊಡಬೇಕು, ಆಗೋದಿಲ್ಲ.
ಎರಡನೇ ಸಲ ಇನ್ನೂ ಇರಪ್ಪ ಇರಪ್ಪ ಬಂದ್ಬಿಟ್ಟೆ ಇರು ಇರು ಅಂದ್ಬಿಟ್ಟು ಮತ್ತೆ ಅರ್ಘ್ಯವನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅರ್ಘ್ಯವನ್ನು ಕೊಟ್ಟರು. ಮೂರನೇದು ಕೊಡೋಷ್ಟೊತ್ತಿಗೆ ರಾವಣ ನಾನು ಹೊರಟೆ ಅಂತ ಹೇಳಿಬಿಟ್ಟು ಆತ್ಮಲಿಂಗವನ್ನು ಇವತ್ತು ನೀವು ನೋಡ್ಬೋದು ನೆಲದ ಮೇಲೆ ಇಟ್ಟುಬಿಡ್ತಾರೆ ಗಣಪತಿ. ಅದೇ ಇವತ್ತು ಗೋಕರ್ಣದಲ್ಲಿರೋದು ಅಂತ ಹೇಳ್ತಕ್ಕಂಥ ಉಲ್ಲೇಖ ಇತಿಹಾಸದಿಂದ ಹೇಳ್ಕೊಂಡು ಬಂದಿರತಕ್ಕಂಥ ಒಂದು ಪರಿಪೂರ್ಣ ಕಥೆ ಇದು. ಇದು ಪರಿಪೂರ್ಣ ಕತೆ. ಯಾಕೆಂದರೆ ಒಂದು ನೀತಿಯನ್ನು ಇಟ್ಟಿರ್ತಕ್ಕಂಥದ್ದು. ಅಂದರೆ ಒಬ್ಬ ಅಜ್ಞಾನಿಯೋ ಒಬ್ಬ ಅಧರ್ಮಿಯೋ ಅಥವಾ ಅದನ್ನು ನಿಭಾಯಿಸೋದಕ್ಕೆ ಬರದೇ ಇರತಕ್ಕಂತಹ ವ್ಯಕ್ತಿ ಅದನ್ನು ನನಗೆ ಬೇಕು ಅಂತ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ಆ ಸ್ಪಷ್ಟತೆ ಇಲ್ಲದೆ ಅದನ್ನು ನಾನೇನೋ ಮಾಡ್ತೀನಿ ಅಂತ ಎತ್ಕೊಂಡು ಹೋಗೋದ್ರಿಂದ ಆಗ್ತಕ್ಕಂತಹ ಅನಾಹುತದಿಂದ ಏನಾಗುತ್ತೆ ಮುಂದೆ ಭವಿಷ್ಯದ ಭವಿಷ್ಯದಲ್ಲಿ ಅನೇಕ ತೊಂದರೆಗಳಾಗುತ್ತೆ ಅಂತ ಹೇಳಿ ತಿಳ್ಕೊಂಡಂತಹ ಗಣೇಶ ಅಥವಾ ಗಣಪತಿ ಏನಿದ್ದಾನೆ ಆ ವಿಘ್ನ ವಿನಾಯಕ ಆ ಆತ್ಮಲಿಂಗವನ್ನು ಅಲ್ಲಿ ಇಟ್ಟು ಅದು ಪ್ರತಿಷ್ಠಾಪನೆಯಾಗಿ ಈಗ ನಿರಂತರವಾಗಿ ಪೂಜೆಗಳಾಗ್ತಾ ಇರ್ತಕ್ಕಂಥದ್ದು ನಾವು ತಿಳ್ಕೊಂಡಿರ್ತಕ್ಕಂತಹ ಕತೆ. ಸೊ ಈಗ ನಾನು ಹೇಳಿದ್ದು ಯಾಕೆ ಅಂತಂದರೆ ಈ ಗಣಪತಿ ಮೂಲಾಧಾರದಲ್ಲಿ ಇರ್ತಾನೆ. ನೀವು ಅಥರ್ವ ಶೀರ್ಷದಲ್ಲಿ ನೋಡ್ಬೋದು. ಅದರಲ್ಲಿ ಹೇಳ್ತಾರೆ ಮೂಲಾದ ಮೂಲಾಧಾರ ಸ್ಥಿತೋಸಿ ನಿತ್ಯಂ ಅಂತ ಹೇಳ್ತಾರೆ. ಆ ಮೂಲಾಧಾರದಲ್ಲಿ ಇರ್ತಕ್ಕಂತಹ ಗಣೇಶ. ಆ ನಂತರದಲ್ಲಿ ವಾಸ್ತು ವರುಣ ಇರಬೇಕು, ಭಗವಂತ ಬರಬೇಕು ಅಂತಂದರೆ ಬರೀ ನಾವು ಘಂಟಾನಾದವನ್ನು ಮಾಡಿ ಅಲ್ಲಿರ್ತಕ್ಕಂತಹ ಆ ಸ್ಥಳವನ್ನು ನಾವು ಆ ವೈಬನ್ನು ಆ ತರಂಗಗಳಿಂದ ನಾವು ಶುದ್ಧಿ ಮಾಡ್ತೀವಿ ಅಂದರೆ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಪುಣ್ಯಾಹ ವಾಚನವನ್ನು ಮಾಡ್ತೇವೆ. ಪುಣ್ಯಾಹ ವಾಚನದಲ್ಲಿ ಏನಾಗುತ್ತೆ, ವಾಸ್ತು ಮತ್ತು ವರುಣನನ್ನು ಆವಾಹನೆ ಮಾಡ್ತೇವೆ. ವಾಸ್ತು ಏನು ಹೇಳ್ತಾನೆ, ಎಲ್ಲ ಕೂಡ ಪರಿಪೂರ್ಣವಾಗಿ ಒಂದು ಮನೆಯಲ್ಲಿ ಇಂತಹ ಸ್ಥಳದಲ್ಲಿ ಇಂತಹ ವಸ್ತುಗಳು ಇರಬೇಕು ಅಂತ ಒಂದು ಸಣ್ಣ ಉದಾಹರಣೆಯಾಗಿ ಹೇಳ್ತಾನೆ. ಯಾವುದೋ ವಸ್ತು ಇನ್ಯಾವುದೋ ಸ್ಥಳದಲ್ಲಿದ್ದಾಗ ಏನಾಗುತ್ತೆ ಅಂತಂದರೆ ಈ ವಾಸ್ತು ಅಂತಕ್ಕಂಥದ್ದು ಕೆಲಸ ಮಾಡೋದಿಲ್ಲ. ಅಂದರೆ ನಿಮಗೆ ಒಂದು ಸಣ್ಣ ಇನ್ನೂ ಹೇಗೆ ಹೇಳ್ಬೋದು ಅಂತಂದರೆ, ಒಂದು ಮನೆಯಲ್ಲಿ ಒಂದು ಕೀ ಕೀ ಅಂತಕ್ಕಂಥದ್ದು ಇರ್ತದೆ. ವಾಹನವನ್ನು ವಾಹನದ ಕೀ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಅಥವಾ ಮನೆ ಕೀನೋ ಯಾವುದೋ ಒಂದಿರುತ್ತೆ. ಅದನ್ನ ನಾವೇನು ಮಾಡ್ತೀವಿ ಅಂದರೆ ಅದರದೇ ಜಾಗದಲ್ಲಿ ಹೋಗಿ ಹಾಕ್ತಕ್ಕಂಥ ಒಂದು ಅಭ್ಯಾಸವನ್ನು ಮಾಡ್ಕೊಂಡಿರ್ತೇವೆ. ಇವತ್ತು ಎಲ್ಲರ ಮನೆಯಲ್ಲಿ ಈ ವ್ಯವಸ್ಥೆ ಇರೋದಿಲ್ಲ. ಕೆಲವ್ರು ಏನಂದರೆ ಎಲ್ಲೋ ಒಂದು ಕಡೆ ಇಟ್ಟುಬಿಡ್ತಾರೆ. ಇಟ್ಬಿಟ್ಟು ಏನು ಮಾಡ್ತಾರೆ, ಬೆಳಗ್ಗೆ ಕೆಲಸಕ್ಕೆ ಹೋಗೋ ಟೈಮಲ್ಲಿ ಅದು ಅದನ್ನೆಲ್ಲೋ ಸಿಕ್ಕಲಿಲ್ಲ, ಮತ್ತಿನ್ನೇನೋ ಮಾಡಲಿಲ್ಲ, ಕೋಪ ಮನೆಯಲ್ಲಿ ಕೋಪಗಳು ಬರ್ತದೆ, ಆವೇಶಗಳು ಬರ್ತದೆ, ಜಗಳಗಳಾಗ್ತದೆ. ಆ ವಸ್ತುವನ್ನ ಅದೇ ಜಾಗ ಅಂತ ಅಭ್ಯಾಸ ಮಾಡ್ಕೊಂಡಾಗ ಅದಿರ್ತಕ್ಕಂಥ ಜಾಗಕ್ಕೆ ಹೋಗಿದ ತಕ್ಷಣ ತೊಗೊಂಡ್ಬಿಟ್ರೆ ಅಲ್ಲಿ ಕೆಲಸ ಇಮ್ಮಿಡಿಯೇಟ್ ಆಗುತ್ತೆ, ಕೆಲಸ ಮುಂದಕ್ಕೆ ಹೋಗುತ್ತೆ. ಅದನ್ನು ನಾವು ಅಲ್ಲಿ ಇಡಲೇ ಇಡಲೇ ಇಲ್ಲ ಅಂದರೆ ಆ ಜಾಗದಲ್ಲಿ. ಆಮೇಲೆ ಭಿನ್ನವಾಗಿರ್ತಕ್ಕಂತಹ ಹಲವಾರು ಮುಖಗಳು ಚೆನ್ನಾಗಿಲ್ಲದೆ ಇರತಕ್ಕಂಥ ಮನೆಯಲ್ಲಿ ವಿಗ್ರಹಗಳನ್ನು ಇಡ್ತಕ್ಕಂಥದ್ದು, ಕಳೆ ಇಲ್ಲದಂತಹ ವಸ್ತುಗಳನ್ನು ಇಡ್ತಕ್ಕಂಥದ್ದು, ಮನೆಯಲ್ಲಿ ಬೇಡದ ಹಳೆಯ ಹಲವಾರು ವಸ್ತುಗಳನ್ನು ಮನೆಯಲ್ಲಿ ಇಡ್ತಕ್ಕಂಥದ್ದು, ಇದೆಲ್ಲ ಕೂಡ. ಮತ್ತು ನಿತ್ಯ ಏನದು ಶುದ್ಧತೆ ಇಲ್ಲದೆ ಇರತಕ್ಕಂತಹದ್ದು, ಪಾತ್ರೆಗಳು ಸರಿಯಾಗಿ ತೊಳೆದೇ ತೊಳೆದೇ ಇರತಕ್ಕಂಥದ್ದು, ಇದೆಲ್ಲ ಕೂಡ ನಮಗೇನಂತಂದರೆ ವಾಸ್ತುವಿನ ಅಡಿಯಲ್ಲಿ ಬರ್ತದೆ. ವಾಸ್ತುವಿಗೂ ತೊ ಪಾತ್ರೆ ಸರಿಯಾಗಿ ತೊಳೆದೇ ಇರೋದಕ್ಕೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಆ ಸರಿಯಾಗಿ ತೊಳೆದೇ ಇರತಕ್ಕಂತಹ ಪಾತ್ರೆಯ ಆಹಾರವನ್ನು ನಾವು ಸೇವಿಸಿದಾಗ ನಮ್ಮ ಆರೋಗ್ಯ ಹಾಳಾಗುತ್ತೆ. ಆರೋಗ್ಯ ಹಾಳಾಯಿತು ಅಂತಂದರೆ ನಿಮ್ಮ ಅಂದರೆ ಮೀನ್ಸ್ ಮನೆಯಲ್ಲಿ ಆರೋಗ್ಯ ಯಾರಿಗೋ ಮಕ್ಕಳಿಗೋ ದೊಡ್ಡವ್ರಿಗೋ ಆರೋಗ್ಯ ಹಾಳಾಯಿತು ಅಂದರೆ ಆಸ್ಪತ್ರೆಗಳಿಗೆ ಓಡಾಡ್ತಕ್ಕಂಥದ್ದು, ಇದೆಲ್ಲ ಕೂಡ ವಾಸ್ತುವಿನ ಅಡಿಯಲ್ಲಿ ಬರ್ತಕ್ಕಂಥದ್ದೇ. ಶುದ್ಧತೆ ಅಂತ ಕರಿಬೇಕು. ಈ ಶುದ್ಧತೆ ಅಂತಕ್ಕಂಥದ್ದನ್ನೇ ನಾವು ಏನು ಮಾಡಿದ್ವಿ ಅಂದರೆ ಮಡಿ ಅಂತಕ್ಕಂಥ ಪದವನ್ನು ಬಳಸ್ಕೊಂಡ್ವಿ. ಶುದ್ಧತೆ, ಮಡಿ, ಕ್ಲೀನ್ಲಿನೆಸ್, ಅದನ್ನು ಮಡಿ ಅಂತಂದರೆ ತಪ್ಪಿಲ್ಲ. ಅದನ್ನು ನಾವು ಒಂದೊಂದು ಕಡೆ ಈಗ ಅವರ ಒಂದು ಮಠದಲ್ಲಿ ಅಥವಾ ಇನ್ನೊಂದು ಹಲವಾರು ಒಂದು ದೇವಸ್ಥಾನಗಳಲ್ಲೆಲ್ಲ ಕೂಡ ಆ ಪದವನ್ನೇ, ಶುದ್ಧತೆಯ ಪದವನ್ನು ಮಡಿಯಾಗಿ ಬಳಸ್ಕೊಂಡ್ವಿ. ಕ್ಲೀನಾಗಿ ಅದನ್ನು ಆ ಸ್ಥಳವನ್ನು ನಾವು ಇಟ್ಕೊಳ್ತಕ್ಕಂಥದ್ದು ಅಂತ. ಸೊ ಆನಂತರದಲ್ಲಿ ವಾಸ್ತು ಆಯಿತು, ವರುಣ ಆಯಿತು. ಹೀಗೆ ಈ ಎರಡು ಬಂದ ಮೇಲೆ ನಿಮಗೆ ಅಷ್ಟದಿಕ್ಪಾಲಕರುಗಳನ್ನು ಕರೀತೇವೆ, ಮತ್ತು ಇನ್ನು ಹಲವಾರು ದೇವಾನುದೇವತೆಗಳನ್ನು ಕರಿತೇವೆ, ಯಾವ ದೇವರಿಗೆ ಆ ಆ ವಾಹನಗಳನ್ನು ಕರಿತೇವೆ. ಆಮೇಲೆ ಒಬ್ಬ ಭಗವಂತ ಬರಬೇಕು ಅಂತಂದರೆ ನಾ ಹೇಳದ್ನಲ್ಲ, ಅಷ್ಟದಿಕ್ಪಾಲಕರಲ್ಲಿ ವರುಣ, ಕ್ಷೇತ್ರಪಾಲಕ, ಹೀಗೆ ಹಲವಾರು ಬರ್ತಾರೆ. ಈಶಾನ, ನೈಋತಿ ದೇವರು, ನಿರುತಿ ವರುಣ ದೇವರು, ಹೀಗೆ ಬಹಳಷ್ಟು ದೇವತೆಗಳು ಆ ಭಗವಂತ ಬರೋದಕ್ಕೆ ಮೊದಲು ಇವರೆಲ್ಲ ಬರಬೇಕಾಗತ್ತೆ. ಯಾಕೆ ಭಗವಂತ ಬರೋಕೆ ಇವರೆಲ್ಲ ಬರಬೇಕು ಅಂತಂದರೆ ಬರ್ತಾ ಇರ್ತಕ್ಕಂಥದ್ದೇ ಭಗವಂತ, ಸಾಕ್ಷಾತ್ ಭಗವಂತ ಮನೆಗೆ ಒಂದು ಪೂಜೆಯನ್ನು ಮಾಡೋದಕ್ಕೆ ಕರೆಸ್ಕೊಂಡಾಗ, ಕರೆಸ್ಕೋಬೇಕು ಅಂದಾಗ ಇವರೆಲ್ಲ ಬಂದು ಅಪ್ರೂವಲ್ ಕೊಡಬೇಕು. ಎಸ್, ಇವ್ರ ಮನೆಯಲ್ಲಿ ವಿಘ್ನ ಇಲ್ಲ, ಗಣಪತಿ ಪೂಜೆ ಆಯಿತು, ಇವ್ರ ಮನೆಯಲ್ಲಿ ವಾಸ್ತು ವರುಣ, ವರುಣ ಅಂತ ಹೇಳಿದೆ. ವರುಣ ಅಂದರೆ ನೀರು, ನೀರಿರಬೇಕಲ್ವ ಮನೆಗೆ. ಮನೆಯಲ್ಲಿ ನೀರಿಲ್ಲ ಅಂತಂದರೆ ಇವತ್ತಿನ ಮಟ್ಟಿಗೆ ಎಷ್ಟು ನೀರು ದುಡ್ಡು ಕೊಟ್ಟು ತೆಗೆದುಕೊಂಡು ನಾವು ಸಂಸಾರಗಳನ್ನು ಮಾಡೋದಕ್ಕಾಗತ್ತೆ. ಅದಕ್ಕೆ ವಾಸ್ತು ಮತ್ತು ವರುಣನ ಆಯ್ಕೆ. ವರುಣ ನೀರಿರ್ತಕ್ಕಂಥ ಸ್ಥಳದಲ್ಲಿ ಭಗವಂತ ಇರ್ತಾನೆ. ಬೆಳಗ್ಗೆ ಕೆಲಸಗಳಿಗೆ ಹೋಗೋರಿಗೆ ಟ್ಯಾಂಕರ್ಗಳಲ್ಲಿ ನೀರುಗಳು ಓಡಿಸ್ಕೊಂಡು ಆ ಮಕ್ಕಳು ಶಾಲೆಗಳಿಗೆ ಹೋಗೋದು ಬಿಟ್ಬಿಟ್ಟು ಅದಕ್ಕೆ ನಿಂತ್ಕೊಂಡ್ರೆ ಕೆಲಸಗಳಾಗೋದಿಲ್ಲ. ಅದಕ್ಕೆ ಇರೋ ಸ್ಥಳದಲ್ಲಿ ವಾಸ್ತು ಇರಬೇಕು, ವರುಣ ಇರಬೇಕು, ನೀರಿರಬೇಕು, ಶುದ್ಧವಾದ ನೀರು. ಅನಂತರದಲ್ಲಿ ವಾಸ್ತು ಮತ್ತು ವರುಣನ ಬಗ್ಗೆ ಹೇಳುವಾಗ ವರುಣ ಏನಾಗುತ್ತೆ ಅಂತಂದರೆ ನೀರು ಮನೆಯಲ್ಲಿ ಪೋಲಾಗಬಾರ್ದು ಅಂತ ಹೇಳ್ತಾರೆ. ಈ ವೇಸ್ಟ್ ಅನ್ನೋ ಪದವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಉಳಿದ ನೀರನ್ನು ಗಿಡಕ್ಕೆ ಹಾಕಿದ್ರೆ ಅದು ವೇಸ್ಟು ಅನ್ನೋದು ಅದು ಮೂರ್ಖತನ. ಅದು ಮನೆಯಲ್ಲಿ ನೀರಿರುತ್ತೆ, ಆ ನೀರು ತೊಗೊಂಡೋಗಿ ಯಾವುದೋ ಗಿಡಕ್ಕೆ ಹಾಕ್ತಾ ಇದ್ರೆ ನೀವು ನೀರು ವೇಸ್ಟ್ ಮಾಡ್ತಿದ್ರೆ ಅದೆಲ್ಲ ವೇಸ್ಟ್ ಅಲ್ಲ. ಒಂದು ಜೀವಕ್ಕೆ ಯಾವುದೋ ಒಂದು ಜೀವವನ್ನು ಸಾಕೊಂಡಿರ್ತಾರೆ ನೀರಿನಲ್ಲಿ, ಅದು ಅದು ವೇಸ್ಟ್ ಅಲ್ಲ. ನೀರು ವೇಸ್ಟ್ ಆಗೋದು ಅಂದರೆ ಅದೆಲ್ಲ ವೇಸ್ಟ್ ಅಂದರೆ ನಲ್ಲಿಯಲ್ಲಿ ಸುಮ್ಮನೆ ಲೀಕ್ ಆಗ್ತಾ ಹೋಗ್ತಾ ಇರುತ್ತೆ. ನಲ್ಲಿಯಲ್ಲಿ ನೀರು ಸುಮ್ಮನೆ ವೇಸ್ಟ್ ಆಗ್ತಾ ತಿರುಗಿಸೋದ್ರ ಪಾಡ್ಗೆ ಟಪ್ಪ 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 ಹೋಗ್ತಾ ಇರುತ್ತೆ. ಟಾಯ್ಲೆಟ್ಗಳಲ್ಲಿ ನೀರನ್ನು ಅದರಷ್ಟಕ್ಕದು ಹೋಗ್ತಾ ಇರ್ತದೆ ನೀರು. ಅವೆಲ್ಲ ಕೂಡ ನಮಗೆ ಸಾಲದ ಒಂದು ಸೂಚನೆಯನ್ನು ಕೊಡ್ತಕ್ಕಂಥದ್ದು. ಹೀಗೆ ಇದು ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಅಲ್ಲ, ನಮ್ಮ ಹಲವಾರು ಹಿರಿಯರು ಹೇಳ್ತಾರೆ ಮನೆಯಲ್ಲಿ ಆ ನೀರು ಹೋಗ್ತಿದ್ದು ನೀರು ಹೋಗಬಾರ್ದಪ್ಪ, ಸಾಲ ಆಗುತ್ತೆ, ನೀರಿಗೆ ನಾವು ಮಹತ್ವವನ್ನು ಕೊಡಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನೀರಿನಲ್ಲಿ ಇಷ್ಟು ದೇವಾನುದೇವತೆಗಳಿರ್ತಾರೆ. ಈಗ ನಾವು ಕಾವೇರಿ ನೀರನ್ನು ತೆಗೆದುಕೊಂಬಂದು ಇದು ಕಾವೇರಿ ಅಂತಂದರೆ ಅದು ಕಾವೇರಿ ಅಷ್ಟೇ ಅಲ್ಲ, ಆ ನೀರು ಬರೋದಕ್ಕೆ ಎಷ್ಟು ಸೋರ್ಸಿಂದ ಬಂದಿರುತ್ತೆ ಆ ನೀರು. ಅದರಲ್ಲಿ ಬ ಈ ಗಂಗೆ ಆವಿಯಾಗಿ ಆ ಆ ಗಾಳಿ ಎಲ್ಲೆಲ್ಲಿ ತಿರುಗಿ ಬಂದು ನಮ್ಮ ಕಾವೇರಿಗೆ ಬಂದು ಸೇರುತ್ತೋ ಗೊತ್ತಿಲ್ವಲ್ಲ. ನಾವೇನಾದರೂ ನೋಡ್ಕೊಂಡು ಕೂತಿದ್ದೀವಾ? ಸರಸ್ವತಿ ನದಿ ಎಲ್ಲಿ ಆವಿಯಾಗಿ ಎಲ್ಲಿ ಬಂದು ಬೀಳ್ತಾಳೋ ಗೊತ್ತಾ? ನಾವು ನೋಡ್ಕೊಂಡಿದ್ದೀವ? ಅದಕ್ಕೆ ಒಂದು ನದಿಯಾಗಿ ನೋಡಬಾರ್ದು. ಅದು ನದಿಯಲ್ಲ, ಅದು ಶ್ರೇಷ್ಠತೆಯಿಂದ ಕೂಡಿರ್ತಕ್ಕಂತಹ ನೀರು, ನದಿಯ ನೀರು. ಅದಕ್ಕೆ ನಾನು ಹೇಳಿದಂಥ ಶ್ಲೋಕ. ಹೀಗೆ ನಮ್ಮಲ್ಲಿ ಪ್ರತಿಯೊಂದಕ್ಕೂ ಶ್ರೇಷ್ಠತೆ ಕೊಟ್ಟಿದ್ದಾರೆ. ನಾವು ಪ್ರತಿಯೊಂದಕ್ಕೂ ಎಲ್ಲದರಲ್ಲೂ ಹುಡುಕಿದ್ರಲ್ಲೆಲ್ಲ ತಪ್ಪಿರ್ತದೆ, ಹುಡುಕೋದ್ರಲ್ಲೆಲ್ಲ ತಪ್ಪಿರ್ತದೆ. ನಾವು ನೋಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಹುಳುಕನ್ನು ಪಕ್ಕಕ್ಕಿಟ್ಟು ಒಳ್ಳೆಯದನ್ನು ನೋಡಬೇಕು ಅಂತ. ನಾನು ಹಲವಾರು ಸಲ ನನಗೆ ನನ್ನ ಸ್ನೇಹಿತರ ಜೊತೆ ಸಂಘರ್ಷ ಆಗಿದೆ. ಆ ಗುರುಗಳು, ಈ ಗುರುಗಳು, ಈ ಗುರುಗಳು, ಆ ಗುರುಗಳು, ಯಾರು ಕೆಟ್ಟ ಗುರುಗಳು ಇರಲ್ಲ ಈ ಪ್ರಪಂಚದಲ್ಲಿ. ಯಾರು ಕೆಟ್ಟ ಗುರುಗಳು ಇರಲ್ಲ. ಕೆಟ್ಟ ಗುರುಗಳು ಕೆಟ್ಟದ್ದು ಹೇಳಿದರೆ ತೆಗೆದು ಪಕ್ಕಕ್ಕಿಟ್ಬಿಡು, ನಿಂಗೆ ಬೇಡ ಕೆಟ್ಟದ್ದು, ನಿಂಗೆ ಯಾಕೆ ತಗೋತೀಯ? ದಾರಿಲಿ ಹೋಗ್ತಿದ್ಯಾ, ಎಡವ್ತೀಯ, ಆ ರೋಡ್ ಸರಿ ಇಲ್ಲ ಅಂತಂದರೆ ಆ ರೋಡ್ ಹೋಗ್ಕೂಡ್ದು. ಅವ್ರು ಕೆಟ್ಟ ಗುರುಗಳು ಹೇಳಿದ್ದು ನಾನು ಹೋಗ್ತೀನಿ ಎಡವು ಬೀಳ್ತೀನಿ ಅಂದರೆ ಆ ಕೆಟ್ಟ ಗುರುಗಳು ಒಳ್ಳೇದಕ್ಕೆ ಹೇಳಿದ್ದಲ್ವಾ, ಆ ರೋಡ್ ಸರಿ ಇಲ್ಲ ಅಂತ. ಒಂದ್ಸಲ ತಿಳ್ಕೋ. ಅಕಸ್ಮಾತ್ ರೋಡ್ ಚೆನ್ನಾಗಿದ್ರು ರೋಡ್ ಚೆನ್ನಾಗಿದ್ರು ಕೂಡ ಎಡವು ಬೀಳ್ತೀಯ ಅಂತ ದಾರಿ ತಪ್ಪಿಸ್ತಕ್ಕಂಥವ್ರು ಗುರುಗಳು ಹೇಗಾಗ್ತಾರೆ? ಅರ್ಥ ಮಾಡ್ಕೊಳ್ಳಿ ನಾ ಹೇಳೋದನ್ನು. ರೋಡ್ ಚೆನ್ನಾಗಿದ್ರು ಕೂಡ ಆ ರೋಡ್ ಚೆನ್ನಾಗಿಲ್ಲಪ್ಪ ಹೋಗಬೇಡ, ರೋಡ್ ರಸ್ತೆ ಸರಿ ಇಲ್ಲ, ಆ ರೋ ಆಮೇಲೆ ನಿನಗೆ ಗೊತ್ತಿರುತ್ತೆ ಆ ರೋಡ್ ಸರಿ ಇದೆಯಾ ಇಲ್ವಾ ಅಂತಕ್ಕಂಥದ್ದು. ನೀನು ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರ ರಸ್ತೆ ಸರಿ ಇದೆಯಾ ಇಲ್ವಾ ಅಂತ. ಅವ್ರು ಹೇಳಿದ್ರು ಅಂತ. ಅದಕ್ಕೆ ಎಲ್ಲ ಸಾಂದರ್ಭಿಕವಾಗಿರುತ್ತೆ. ಸೊ ಕೆಲವೊಮ್ಮೆ ಸಮಯಾಧಾರಿತವಾಗಿರುತ್ತೆ, ಭಾಷಾಧಾರಿತವಾಗಿರುತ್ತೆ ಕೆಲವೆಲ್ಲ. ಹೀಗೆ ವಿಚಾರಗಳು ಬಹಳ ಶ್ರೇಷ್ಠತೆಯಿಂದ ಕೂಡಿರ್ತಕ್ಕಂಥದ್ದು. ವೇದದ ವಿಚಾರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇವತ್ತು ನನಗೆ ಹೇಳೋ ಅಷ್ಟು ಜ್ಞಾನ ಇದೆಯೋ ಇಲ್ವೋ ಗೊತ್ತಿಲ್ಲ. ನಾನೊಂದು ಹತ್ತು ವರ್ಷ ಒಂದು ಮಠದಲ್ಲಿದ್ದೆ. ನಾನು ಹುಟ್ಟಿದ್ದೆ, ನಾನು ಹೇಳಿದೆ, ತಿರುಪತಿ ರಾಯರ ಮಠದಲ್ಲಿ ಹುಟ್ಟಿರ್ತಕ್ಕಂಥವ್ನು, ಬಾಲ್ಯದಿಂದ ಮಠದ ವಾತಾವರಣಗಳನ್ನು ನೋಡ್ಕೊಂಡು ಬಂದಿರತಕ್ಕಂಥವ್ನು. ನನಗೆ ಹೇಳಬೇಕು ಅನ್ನಿಸ್ತು. ಅಂತಹ ಪರಿಪೂರ್ಣ ಗಂಟೆಯ ನಾದ ಮನೆಯಲ್ಲಿ ಹೊಡಿತಾನೇ ಇರಬೇಕು ಅಂತೇನಿಲ್ಲ, ಒಂದು ಸಲ ಹೊಡೆದ್ರೆ ಸಾಕು, ನಮ್ಮಲ್ಲಿರೋ ನಗ ನಕಾರಾತ್ಮಕ ಆಲೋಚನೆಗಳೆಲ್ಲ ಹೊರಗಡೆ ಹೊಟ್ಟೋಗ್ಬೇಕದು. ಅದಕ್ಕೆ ಮೊದಲು ನಿಂಗೆ ನಕಾರಾತ್ಮಕ ಆಲೋಚನೆ ಅಂದರೆ ಏನು ಅಂತ ಗೊತ್ತಿರಬೇಕು. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಕಾರಾತ್ಮಕ ಆಲೋಚನೆ ಅಂದರೆ ಏನು ಅಂತ ಗೊತ್ತಿಲ್ದಿರ ನಿಂಗೆ ಗಂಟೆ ಎಷ್ಟು ಬಾರಿಸಿದ್ರೆ ಏನು ಪ್ರಯೋಜನ, ಎಷ್ಟು ಶಬ್ದ ಬಂದರೆ ಏನು ಪ್ರಯೋಜನ? ಅದು ನಾಳೆ ಅದು ತಲೆನೋವಾಗತ್ತೆ ನಿನಗೆ. ಯಾಕೆಂದರೆ ನಿನಗೆ ನಕಾರಾತ್ಮಕ ಆಲೋಚನೆ, ನೆಗೆಟಿವ್ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ನೆಗೆಟಿವ್ ಅಂದರೆ ಏನು, ನೆಗೆಟಿವ್ ಮೈಂಡ್ ಅಂದರೆ ಏನು, ಆ ಆಲೋಚನೆಗಳು ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ ಅಂದರೆ ಕೂತು ಕೆಲಸಕ್ಕೆ ಬಾರಲೆದ್ದು ಮಾತನಾಡ್ತಕ್ಕಂಥದ್ದೇ ಒಂದು ನಕಾರಾತ್ಮಕ ವಿಚಾರ. ಏನೋ ಎಂಟರ್ಟೈನ್ಮೆಂಟ್ ಕಡೆ ಅರ್ಧ ಅರ್ಧ ಅವರ್ ಟಿ ವಿ ನೋಡ್ತೀವಿ, ಅದರಲ್ಲಿರ್ತಕ್ಕಂಥ ಕಂಟೆಂಟ್ ಏನು? ಅಲ್ಲಿ ಯಾವುದೋ ಒಂದು ಅತ್ತೆ ಸೊಸೆಯನ್ನು ಬೈಯೋದು, ಅದನ್ನು ನೋಡಿ ನೀನು ಕಲ್ತಿದ್ದಾದರೂ ಏನು? ನೋಡೋದು ತಪ್ಪು ಅಂತ ಇಲ್ಲ, ಅದು ಒಂದು ಎಂಟರ್ಟೈನ್ಮೆಂಟ್. ಅಯ್ಯೋ ಅಂಥ ಹೆಂಗಸರು ಇದ್ದಾರಾ ಅಷ್ಟೇ, ಹಾಗಿರ್ತಾರಾ, ಅಯ್ಯೋ ಇರ್ಬೋದು. ಅದರಿಂದ ನಮ್ಮ ಅದರಿಂದ ನಮಗೇನು ಅದರ ಪ್ರಯೋಜನಗಳೇನಿಲ್ಲ. ಹಾಗೆ ಯಾವ್ಯಾವುದೋ ವಿಚಾರಗಳು ಇವತ್ತು ನಾವು ನೋಡ್ತಕ್ಕಂಥ ಹಲವಾರು ಕಣ್ಣು ಮುಂದೆ ಬರ್ತಾ ಇರ್ತಕ್ಕಂಥದ್ದು. ಇವತ್ತು ನಾವು ಅಲ್ಲಿ ನೋಡೋದನ್ನು ನಾವು ನಮ್ಮ ಜೀವನಗಳಲ್ಲಿ ಅಳವಡಿಸ್ಕೊಂಡ್ಬಿಡ್ತಾ ಇದ್ದೀವಿ.
ನಾವು ಆ ಟಿ ವಿ ಅಥವಾ ಮಾಧ್ಯಮಗಳಲ್ಲಿ ಹಲವಾರು ನೋಡ್ತಕ್ಕಂತಹ ಒಳ್ಳೆಯದು ಅಳವಡಿಸ್ಕೊಂಡ್ರೆ ಸೂಪರ್. ಅದರಲ್ಲಿರ್ತಕ್ಕಂಥ ಹಲವಾರು ಕೆಟ್ಟ ವಿಧಾನಗಳು, ಕೆಟ್ಟ ವಿಚಾರಗಳು ನಮ್ಮ ಮನಸ್ಸನ್ನು ಗೊಂದಲಮಯಕ್ಕೆ ಈಡು ಮಾಡುತ್ತೆ. ಸೊ ಅದರಿಂದ ಈ ಆಗಮಾರ್ಥಂತು ದೇವಾನಾಂ ಗಮನಾರ್ತಂತು ರಾಕ್ಷಸಾಂ, ಆ ರಾಕ್ಷಸ ಅಂತಕ್ಕಂಥದ್ದು ಎಲ್ಲೋ ಇರಲ್ಲ, ನಮ್ಮ ಮನಸ್ಸಿನ ಆಲೋಚನೆಯಿಂದ ಹುಟ್ಟತಕ್ಕಂಥದ್ದೇ ರಾಕ್ಷಸ, ರಾಕ್ಷಸತನ, ರಾಕ್ಷಸತ್ವ. ನಮ್ಮ ಮನಸ್ಸು ಎಲ್ಲವನ್ನ ತುಂಬಿಸಿಟ್ಕೊಂಡಿದೆ ಸ್ನೇಹಿತರೆ. ಬೆಳಗ್ಗೆ ನೀ ಆರು ಗಂಟೆಗೆ ಎದ್ದರೆ ಇನ್ನೂ ಒಳ್ಳೆಯದು. ನಾಲ್ಕು ಗಂಟೆಗೆ ಎದ್ದೊಳ್ತೀನಿ, ಬ್ರಾಹ್ಮಿ ಮುಹೂರ್ತ ಐದು ಗಂಟೆಗೆ ಎದ್ದೊಳ್ತೀನಿ. ನೀ ಎಷ್ಟೊತ್ತಿಗೆ ಎದ್ದಿ ಅನ್ನೋದೆಲ್ಲ ಇಂಪಾರ್ಟೆಂಟು. ನೀ ಎದ್ದಿಯಲ್ಲ, ಎದ್ದಾಗಿಂದ ರಾತ್ರಿವರೆಗೂ ಒಂದು ಸಲ ಯೋಚನೆ ಮಾಡಿದ್ಯಾ? ಬೆಳಗ್ಗೆ ಎದ್ದಿ ಅಂದರೆ ಆ ಬೆಳಗ್ಗೆ ಒಂದು ಕಡೆ ಟಿ ವಿ ಓಡ್ತಾ ಇರುತ್ತೆ, ಒಂದು ಕಡೆ ಮಿಕ್ಸಿ ತಿರುಗ್ತಾ ಇರುತ್ತೆ, ಇನ್ನೊಂದು ಕಡೆ ಫ್ಯಾನ್ ತಿರುಗ್ತಾ ಇರುತ್ತೆ, ಆ ಮಧ್ಯದಲ್ಲಿ ಮಕ್ಕಳು ಅಳ್ತಾ ಇರುತ್ತೆ, ಇನ್ನೊಂದು ಕಡೆ ಏನೋ ನೀರು ಹೋಗ್ತಾ ಇರುತ್ತೆ, ಇನ್ನೊಂದು ಕಡೆ ಬಿಸಿನೀರು ಚಲ, ಅಲ್ಲೇನೋ ದ ಲೋಟ ಬಿಸಾಕ ಕೆಳಗಡೆ ಜಾರ್ ಬೀಳುತ್ತೆ, ಪಾತ್ರೆ ತೊಳೆಯೋ ಶಬ್ದ, ಒಂದಾ ಎರಡ ಈಚೆ ಕಡೆ ಹಾರನ್ನು, ಮೇಲ್ಗಡೆ ಪ ಮೆಟ್ಲ ಮೆಟ್ಲ ಮೇಲಿಂದ ಇನ್ನೇನೋ ಒಂದು, ಎಷ್ಟು ಶಬ್ದಗಳ್ರಿ. ಇದೇನು ತಲೆನಾ ಇನ್ನೇನಾದ್ರೂ? ಹೌದಾ ಅಲ್ವಪ್ಪ ನಾ ಹೇಳ್ತಾ ಇರೋದು? ಹೆದರ್ಸೋ ಶಬ್ದ ಇದೆ, ಒಳ್ಳೆ ಶಬ್ದ ಇದೆ, ಸಂಗೀತಗಳಿದೆ, ದೇವರ ಹಾಡುಗಳಿದೆ. ಬೆಳಗ್ಗೆ ಹೊತ್ತು ಎಲ್ಲ ನಮ್ಮ ಕಿವಿ ಕೇಳಿಸ್ಕೋತಾ ಇದೆ ತಾನೇ, ಎಲ್ಲ ಕೇಳಿಸ್ಕೊಂಡು ಇಟ್ಕೊಂಡಿದೆ ತಾನೇ. ಯಾವ್ದು ಇಟ್ಕೊಂಡಿದೆ, ಯಾವ್ದು ಇಟ್ಕೊಂಡಿಲ್ಲ ತಲೆನಲ್ಲಿ? ಇಷ್ಟು ಹಲವಾರು ವಿಚಾರಗಳನ್ನು ತುಂಬಿಸಿಟ್ಕೊಂಡು ಇದಕ್ಕೆ ಹೇಳೋದು ಇದು ಇದ್ರದ್ದು ಸ್ಟೋರೇಜು ನಿಮ್ಮ ಯಾವತ್ತೂ ಹೇಳ್ಬಿಟ್ಟಿದ್ದಾರೆ ವಿಜ್ಞಾನಿಗಳು. ಬ್ರೈನು ಸ್ಟೋರೇಜು ಅದ್ರದ್ದು ಕೆಪಾಸಿಟಿ ಲೆಕ್ಕ ಕೌ ಕೌಂಟ್ಲೆಸ್ಸು ಬ್ರೈನ್ದು, ಅನ್ಲಿಮಿಟೆಡ್ ಸ್ಟೋರೇಜು ಬ್ರೈನ್ದು. ಅದರಲ್ಲಿ ನೀನು ಏನು ಇಟ್ಕೊಂಡಿದ್ಯಾ ನಿನ್ನ ತಲೆನಲ್ಲಿ ಅಂತ. ಅದರಿಂದ ಆ ಅನ್ನೆಸೆಸರಿ ಇದೆಯಲ್ಲ, ಬೇಡದ್ದು, ಬೇಕಾಗಿರೋದು ಎಷ್ಟು ಬೇಕೋ ಅಷ್ಟು ಅಷ್ಟು ಇಟ್ಕೋಬೇಕು. ಮನೆಯಲ್ಲಿ ಬೆಳಗ್ಗೆ ಒಳ್ಳೆಯ ಸಂಗೀತ, ಒಳ್ಳೆಯ ಹಾಡುಗಳು, ದೇವ್ರ ಹಾಡುಗಳು, ಇಲ್ಲ ಇನ್ನೇನೋ ಒಂದು ಮೋಟಿವೇಶನಲ್ಲು ಮೋಟಿವೇಶನಲ್ ಕೇಳಿಬಿಟ್ರೆ ಯಾವುದೂ ಆಗೋದಿಲ್ಲ. ಕೇಳಿದವ್ರು ಯಾರೋ ಎಷ್ಟು ಜನ ಮುಂದೆ ಬಂದ್ಬಿಟ್ಟಿದ್ದಾರೆ. ಕೇಳಿದ್ರೆ ಆಗಲ್ಲ. ಅಳವಡಿಸ್ಕೊಳ್ಳೋದು ಅನುಭವದಿಂದ ಬರತಕ್ಕಂಥದ್ದು, ಅಳವಡಿಸ್ಕೊಳ್ಳೋದು ಅನುಭವದಿಂದ ಬರ್ತಕ್ಕಂಥದ್ದು. ಆ ಅನುಭವ ಬಂದಾಗ ಆ ಮಾತಿನ ವಿಧಾನ ಧಾಟಿ ಬದಲಾಗ್ಬಿಡುತ್ತೆ ಮನುಷ್ಯಂದು. ಅದೆಲ್ಲ ಎಕ್ಸ್ಪೀರಿಯನ್ಸೇ ಮಾತಾಡ್ಸೋದು. ಇವತ್ತು ಯಾರೋ ಒಬ್ಬರನ್ನ ಹತ್ಬಿಟ್ಟು ಸ್ಟೇಜ್ ಮೇಲೆ ಮಾತಾಡೋ ಅಂದರೆ ಇವತ್ತು ಮಾತಾಡ್ಬೋದು, ನಾಳೆ ಮಾತಾಡೋ, ನಿರಂತರವಾಗಿ ಮಾತನಾಡೋದು ಕಷ್ಟ ಇರುತ್ತೆ. ನಿರಂತರವಾಗಿ ಮಾತನಾಡೋದು ಕಷ್ಟ ಇರುತ್ತೆ. ಯಾಕೆಂದರೆ ಈ ಜ್ಞಾನ ಆಗಿದೆ. ಯಾವಾಗ ಭಗವಂತ ವರ ಕೊಡ್ತಾನೆ, ಅದಕ್ಕೆ ಒಂದು ಕಥೆ ಇದೆ, ನಿಮಗೆಲ್ರಿಗೂ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ದಿವಾನ್ ವೆಂಕಣ್ಣ ಅವರು ಏನಪ್ಪ ರಾಯರ ಮಠದ ಕಥೆಗಳು ಕೇಳಿರ್ತಕ್ಕಂಥವ್ರು. ಏನಾಯಿತು ದಿವಾನ್ ವೆಂಕಣ್ಣ ಅವ್ರಿಗೆ? ರಾಯರು ಮಂತ್ರಾಕ್ಷತೆಯನ್ನು ಕೊಡ್ತಾರೆ, ಹಸು ಮೇಯಿಸ್ಕೊಂಡು ಕೂತಿರ್ತಾರೆ ನದಿ ದಡದಲ್ಲಿ. ನೋಡಪ್ಪ, ನಿನಗೆ ಯಾವಾಗಾದರೂ ಕಷ್ಟ ಬಂತು ಅಂದಾಗ ಆ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೋ, ಭಗವಂತ ಕಾಪಾಡ್ತಾನೆ ಅಂತಾರೆ. ನಾನು ಕಾಪಾಡ್ತೀನಿ ಅಂತ ಹೇಳಲ್ಲ, ಭಗವಂತ ಕಾಪಾಡ್ತಾನೆ ಅಂತ ಹೇಳ್ತಾರೆ. ಆಯಿತಾ? ಆ ಮಂತ್ರಾಕ್ಷತೆ ರಾಯರಿಗೆ ಮಾಡಿರ್ತಕ್ಕಂಥ ಪೂಜೆಯನ್ನು ಮಾಡಿರ್ತಕ್ಕಂಥ ಮಂತ್ರಾಕ್ಷತೆಯನ್ನು ಕೊಟ್ಟು, ರಾಮದೇವ್ರಿಗೆ ಮಾಡಿರ್ತಕ್ಕಂಥ ಅಕ್ಷತೆಯನ್ನು ಕೊಟ್ಟು ಏನಾಗುತ್ತೆ ಆಮೇಲೆ? ಆ ಒಬ್ಬ ರಾಜ ಬರ್ತಾನೆ. ಇಲ್ಲಿ ಮತ್ತೆ ಯಾವ ರಾಜ, ಅವ್ರ ಹೆಸರುಗಳೆಲ್ಲ ನಮಗೆ ಬೇಕಾಗಿಲ್ಲ. ಒಬ್ಬ ರಾಜ ಬರ್ತಾನೆ, ಅವ್ರಿಗೊಂದು ಮೆಸೇಜ್ ಬಂದಿರುತ್ತೆ, ಓದು ನೀನು ಬ್ರಾಹ್ಮಣ, ವೆಂಕಣ್ಣ ಬ್ರಾಹ್ಮಣ, ಏ ಇದು ಓದಪ್ಪ, ಇದು ಏನಿದೆ ಇದರಲ್ಲಿ ಅಂತಂದರೆ ನಂಗೆ ಓದಕ್ಕೆ ಬರಲ್ಲ ಅಂತಾನೆ. ಏ ನೀನು ಬ್ರಾಹ್ಮಣ, ನೀನು ನಿನ್ನ ನಾಟಕ ಆಡ್ತೀಯ ನನ್ನ ಹತ್ರ, ನೀನು ಆ ನಿನಗೆ ಕ ನಿನಗೆ ಓದಕ್ಕೆ ಬರಲ್ಲ ಅಂತ ಹೇಳ್ತೀಯ ಅಂದರೆ, ಇಲ್ಲ ಇಲ್ಲ ಸ್ವಾಮಿ ಮಹಾಪ್ರಭು, ನಾನು ಓದಿಸಿಲ್ಲ ಅಂದರೆ ಏನು ಹೇಳಿದ್ರು ಕೇಳಲ್ಲ ರಾಜ. ಆಮೇಲೆ ಮಂತ್ರಾಕ್ಷತೆಯನ್ನು ಹಾಕ್ಕೊಳ್ತಾರೆ. ಯಾವಾಗೋ ಚಿಕ್ಕನ್ನಲ್ಲಿ ಓದಿರೋ ಆ ಈಗಳು ಕೆಲಸ ಮಾಡುತ್ತೆ ದಿವಾನ್ ವೆಂಕಣ್ಣ ಅವರಿಗೆ. ನಿಧಾನ ಕಷ್ಟಪಟ್ಟು ಕೂಡಿಸ್ಕೊಂಡು ಹೇಳ್ತಾರೆ. ಎರಡು ಪ ಎರಡು ಲೆಟ್ರ್ ಬಂದಿರುತ್ತೆ. ಒಂದು ಏನಂದರೆ ನಿಮಗೆ ಗಂಡು ಮಗು ಆಗಿದೆ, ಎರಡನೇದೇನೆಂದರೆ ನೀವು ಯುದ್ಧದಲ್ಲಿ ಗೆದ್ದಿದ್ದೀರಾ ಅಂತ, ಯಾವುದೋ ಒಂದು ಯುದ್ಧದಲ್ಲಿ ನೀವು ಗೆದ್ದಿದ್ದೀರಾ ಅಂತ ಒಂದರಲ್ಲಿ. ಅಂದರೆ ಆ ಅಕ್ಷತೆ ಧೈರ್ಯ ಕೊಡುತ್ತೆ ಅವ್ರಿಗೆ ಓದೋದಕ್ಕೆ. ಆ ನಂತರದಲ್ಲಿ ಅದು ಬೇರೆ ವಿಚಾರಗಳಿದೆ, ಅದು ನನಗೆ ಇಲ್ಲಿ ಅವಶ್ಯಕತೆ ಇಲ್ಲ. ಅಂದರೆ ಆ ಮಂತ್ರಾಕ್ಷತೆಯ ಶಕ್ತಿ ಏನು, ಆ ನಾ ಅವ್ರು ಕೊಟ್ಟ ನಾಲ್ಕು ಹತ್ತು ಕಾಳು ಮಂತ್ರಾಕ್ಷತೆ ದಿವಾನ್ ವೆಂಕಣ್ಣ ಅವ್ರನ್ನ ಆಮೇಲೆ ಎಲ್ಲಿಗೋ ಕರೆದುಕೊಂಡು ಹೋಗಿ ಕೂಡಿಸ್ತು. ಇದೆಲ್ಲ ಇತಿಹಾಸ ಅಲ್ಲಪ್ಪ, ಇದೆಲ್ಲ ಭಕ್ತಿ ಶ್ರದ್ಧೆಯಿಂದ ಬಂದಿದ್ದು. ಅಲ್ಲಿ ಬಿಟ್ಟರು ಅವರು ಫಿಯರು, ಸ್ಟೇಜ್ ಫಿಯರ್ ಬಿಟ್ಟರು ಅವರು. ಅಂದರೆ ಯಾರೋ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿನ ನೋಡಿ ಅವತ್ತು ಅವ್ರು ಓದಲಿಲ್ಲ ಅಂದಿದ್ರೆ ಅವ್ರು ತಲೆ ಕತ್ತರಿಸಾಕಿರೋರೋ ಏನೋ ಅಥವಾ ಜೈಲಲ್ಲಿ ಹಾಕಿರೋರೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಆಡಳಿತ ನಡೆಸ್ತಾ ಇದ್ದಿದ್ದು ಅವ್ರುಗಳೇ. ಅದರಿಂದ ಒಬ್ಬ ರಾಜ ಆಡಳಿತ ನಡೆಸುವಾಗ ನಾ ಹೇಳಿದ ಮಾತು ಅಷ್ಟು ಲಕ್ಷಣವಾಗಿ ಮುದ್ರೆಗಳು ಹಾಕ್ಕೊಂಡು ಕೂತ್ಕೊಂಡು ನಾನು ಓದಕ್ಕೆ ಬರೋಲ್ಲ ಅಂತಂದರೆ ಯಾರು ಒಪ್ತಾರೆ ಹೇಳಿ? ಅವ್ರಿಗೆ ಯಾವ ಡಿಸಿಷನ್ಸ್ ಬೇಕೋ ತಗೊಳ್ಳೋವಂಥ ಶಕ್ತಿ ಅವ್ರಿಗಿರುತ್ತೆ. ಅದರಿಂದ ಈ ವೇದದ ವಿಚಾರದಿಂದ ನಾನು ಇಷ್ಟು ಯಾಕೆ ಹೇಳ್ತೀನಿ ಅಂತಂದರೆ, ಕೆಲವೊಮ್ಮೆ ಅನ್ನ ಏನು ಮಾಡಿದ್ದಾರೆ ಅಡುಗೆ ಅಂದರೆ ಅನ್ನ ಅನ್ನೋದಕ್ಕೂ ಹೊಸ್ದಾಗಿ ಬ ಇನ್ನೇನು ಇವತ್ತು ಕುಕ್ಕರ್ ಇಡೋ ಅಂಥ ಹುಡುಗಿ ಇರ್ತಾಳೆ ಮನೆಯಲ್ಲಿ, ಇವತ್ತೇ ಪಾಪ ಅನ್ನ ಅನ್ನ ಮಾಡಬೇಕು, ಎಂಟು ವರ್ಷ ಹತ್ತು ವರ್ಷದ ಮಗು ಇರುತ್ತೆ, ನಾನು ಅನ್ನ ಮಾಡಬೇಕು ಅಂತಾಳೆ. ಅನ್ನ ಮಾಡಿಬಿಡು ಅಂತ ಹೊಟ್ಟೋಗ್ಬಿಟ್ರೆ ಆಗಲ್ಲ. ಆ ಮಗುಗೆ ಹೀಗೆ ಹೇಳಬೇಕು, ನೋಡು ಪುಟ್ಟ, ಫಸ್ಟು ಅಕ್ಕಿ ತೊಳಿಬೇಕು ಆಯಿತಾ, ಒಳ್ಳೆ ಅಕ್ಕಿ ನೋಡು ಇದೆಯಾ ಮನೇಲಿ, ಫಸ್ಟ್ ಇದೆಯಾ ನೋಡು, ಅಕ್ಕಿ ಮನೇಲ್ದು ಇದೆಯಾ ನೋಡು, ಹ್ಞೂ ಅಕ್ಕಿ ಇದೆಯಪ್ಪ, ಹ್ಞೂ ಅಕ್ಕಿ ನೀಟಾಗಿ ವಾಶ್ ಮಾಡು, ತೊಳಿ. ಆ ತೊಳೆದಿದ್ದನ್ನು ಅಕ್ಕಿ ಕೆಳಗಡೆ ಚೆಲ್ದಿರ ಇರೋ ಥರ ನೀರು ತೆಗೆದು ಅದನ್ನು ಕುಕ್ಕರಲ್ಲಿ ಈ ಅಳತೆಗೆ ನೀರಿಟ್ಟು ಆಮೇಲೆ ಅದಕ್ಕೆ ಗ್ಯಾಸ್ಕೆಟ್ ಹಾಕಿ, ಮಕ್ಕಳಿಗೆ ಹೀಗೆ ಹೇಳಬೇಕಾಗಿರೋದು, ಹೇಳ್ಕೊಡ್ಬೇಕಾಗಿರೋದು, ನಗು ಬರ್ಬೋದು ನಿಮಗೆ. ಗ್ಯಾಸ್ಕೆಟ್ ಹಾಕಿ ಆಯಿತಾ, ಅದಕ್ಕೆ ವಿಸಿಲ್ ಹಾಕಿ, ಆ ವಿಸಿಲ್ ಫಸ್ಟು ನೋಡಬೇಕು, ಅದೇನಾದರೂ ಮುಚ್ಚೋಗಿತ್ತು ಅಂದರೆ ಬ್ಲಾಸ್ಟ್ ಆಗುತ್ತೆ. ಆ ವಿಸಿಲ್ಗಳು ಹಿಂಗೆ ತೆಗೆದಾಗ ಗೊತ್ತಾಗುತ್ತೆ ಅದರೊಳಗಡೆ ಎಷ್ಟಿದೆ ಏನಿದೆ ಅಂತ. ಇದೆಲ್ಲ ಅನುಭವಗಳು ನಾವು ನೋಡಿ ನಾವು ಅನುಭವಿಸಿದ್ದೀವಿ. ಆ ವಿಸಿಲ್ಲು ಫುಲ್ ಬ್ಲಾಕ್ ಆಯಿತು ಅಂದರೆ ಬರಸ್ಟ್ ಆಗುತ್ತೆ ಕುಕ್ಕರು. ಅದನ್ನೆಲ್ಲ ನೀಟಾಗಿ ಆ ಹೋಲ್ಸ್ ಇರ್ತದೆ ಆ ವಿಸಿಲ್ ಒಳಗಡೆ, ಅದೆಲ್ಲ ಕ್ಲೀನ್ ಮಾಡಿ ಅದನ್ನಿಟ್ಟು ಅಮ್ಮ ಒಂದು ಹತ್ತು ನಿಮ್ ಹತ್ತು ಹದಿನೈದು ನಿಮಿಷ ಈ ಟೆಂಪ್ರೇಚರಲ್ಲಿ ಇಟ್ಟು ಮೂರು ಕೂಗೋ ನಾಲ್ಕು ಕೂಗೋ ಬಂದಮೇಲೆ ಅದು ಡಿಪೆಂಡ್ ಅಪಾನ್ ಅಕ್ಕಿ. ಅಕ್ಕಿ ಚೆನ್ನಾಗಿರೋದಾದರೆ ಮೂರು ಸಾಕು, ಸ್ವಲ್ಪ ಇದು ಹೊಸ ಥರ ಅಕ್ಕಿ ಆದರೆ ನಾಲ್ಕು ಕೂಗಿದ್ಮೇಲೆ ಇಳಿಸ್ಬಿಟ್ಟು ತಕ್ಷಣ ತೆಗಿಬೇಡಮ್ಮ, ಮತ್ತೆ ಸಿಡಿಯುತ್ತದು, ಎರಡು ಒಂದು ಹತ್ತು ನಿಮಿಷ ಕೂಲಾಗಕ್ಕೆ ಬಿಡು ಅಂತ ಹೇಳಿ ಹೀಗೆ ಹೇಳ ಹೇಳಬೇಕು. ಇವತ್ತು ಹೀಗೆ ಹೇಳಿದ್ರೆ ಕಲ್ತ್ಕೊಳ್ತಾರೆ. ಇದಿಷ್ಟು ಹೇಳೋದಕ್ಕೆ ನಮ್ಗೆ ತಾಳ್ಮೆ ಇಲ್ಲ ಅಂದಾಗ ಏನೋ ಒಂದು ಮಾಡಿ ಇಡು ಅಂತಂದರೆ ಅವು ಹಾಗೆ ಮಾಡಿ ಹಂಗೆ ತಯಾರಾಗ್ತಾರೆ ಅಷ್ಟೆ.
ಹೀಗೆ ಮಾತಾಡುವಂಥ ಅನಿವಾರ್ಯ ಕ್ರಿಯೇಟ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋ ನೀವು ದಯವಿಟ್ಟು ನಿಮ್ಗೆ ಹಿಡಿಸ್ಲಿಲ್ಲ ಅಂದರೆ ನೋಡಲೇಬೇಡಿ ಈ ವಿಡಿಯೋ. ಯಾಕೆಂದರೆ ನಂದು ಹೇಗಿರುತ್ತೆ ಅಂದರೆ ಒಳ್ಳೆ ಎಳೆ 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 ಎಳೆಯಾಗಿ ಬಿಡಿಸಿಟ್ಟಿರ್ತೀನಿ ನಾನು, ಎಳೆ ಎಳೆ ಎಳೆಯಾಗಿ ಬಿಡಿಸಿಟ್ಟಿರ್ತೀನಿ ನಾನು, ಆಯಿತಾ? ನಿಮ್ಗೆ ನೋಡೋಕ್ಕೆ ಇದೆಲ್ಲ ಕೇಳೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ನೋಡಲೇಬೇಡಿ ನನ್ನ ವಿಡಿಯೋನ. ನೋಡಿದ ಮೇಲೆ ಇದರ ಬಗ್ಗೆ ಮಾತಾಡಿ ಒಂದು ಸ್ವಲ್ಪ ಹೊತ್ತು, ಹೌದಾ ಅಲ್ವಾ, ಇವ್ರು ಹೇಳಿದ್ದು ಕರೆಕ್ಟಾ ಅಲ್ವಾ ಅಂತ ಆವಾಗ ಗೊತ್ತಾಗ್ತದೆ ವಿಚಾರಗಳು. ಅಷ್ಟು ಅದ್ಭುತವಾದಂಥ ವೇದದ ಶ್ಲೋಕಗಳು ಎಂತೆಂಥದ್ದಿದೆ ಹೇಳ್ತೀನಿ, ಒಂದೊಂದಾಗಿ ಹೇಳ್ಕೊಂಬರ್ತೀನಿ. ಇವತ್ತು ಬರೀ ಆಗಮಾರ್ಥಂತು ದೇವಾನಾಂ ಮಾತ್ರ ಹೇಳಿದ್ದೇನೆ, ಗಮನಾರ್ಥಂತು ರಾಕ್ಷಸಮ್ ಈ ಶ್ಲೋಕದ ಮಾತ್ರ ಹೇಳಿದ್ದೇನೆ. ಇಂಥ ಹಲವಾರು ಶ್ಲೋಕಗಳನ್ನು ಇಟ್ಕೊಂಡು ನಾನು ಅದರ ಅರ್ಥಗಳನ್ನು ತಿಳ್ಕೊಂಡು ನನಗೆ ಗೊತ್ತಿರ್ತಕ್ಕಂಥದ್ದು ಹೇಳ್ತೀನಿ ನಾನು. ಇದರಲ್ಲಿ ಮತ್ತೆ ಅದೇನೋ ಹುಡುಕುಡುಕಿ ಕೆದಕಿ ಕೆದಕಿ ಇದರಲ್ಲಿ ಏನು ತಪ್ಪಿದೆ ಅಂತ ಅನ್ನೋದು ಬಿಟ್ಟುಬಿಟ್ಟು ಇದನ್ನು ಇನ್ನೆಷ್ಟು ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಹೇಳ್ತಾ ಇರೋದು ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದನ್ನು ಈ ಕೆಣಕಿ ಕೆಣಕಿ ತಪ್ಪುಗಳು ಹುಡ್ಕೋದನ್ನು ಬಿಟ್ಬಿಟ್ಟು ಇದನ್ನು ಇನ್ನೆಷ್ಟು ಸರಿಪಡಿಸ್ಬೋದು ಅನ್ನೋವಂಥ ಯೋಚನೆಗೆ ಬಂದಾಗ ಒಂದು ಸ್ವಲ್ಪ ಬದಲಾವಣೆ ಆಗ್ಬೋದೇನೋ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ ಎಲ್ಲರಿಗೂ ಕೂಡ.